Hi hello welcome to my Sihi Ruchi ಚಾನಲ್ಗೆ. ಇವತ್ತು ನಾನು ಗಜ್ಜರಿ ಬರ್ಫಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ನಾನು 1/2 ಕೆಜಿಯಷ್ಟು ಜವಾರಿ ಗಜ್ಜರಿ ತೊಗೊಂಡಿದ್ದೀನಿ ರೀ. ಹೈಬ್ರಿಡ್ ಸ್ವಲ್ಪ ಆರೆಂಜ್ ಕಲರ್ ಬರ್ತಾವೆ ನೋಡಿರಿ. ನಾನು ಇಲ್ಲಿ ಜವಾರಿ ಗಜ್ಜರಿನ ತೊಗೊಂಡಿರ್ತೀನಿ ರೀ. ಈಗ ಇದ್ರ ಮೇಲೆಲ್ಲ ಸ್ವಲ್ಪ ಭೂಮಿಯಾಗ ಬೆಳೆದಿರೋದ್ರಿಂದ ಅದ್ರ ಮೇಲೆ ಎಲ್ಲ ಸಿಪ್ಪಿ ತಗೊಂಬಿಡೋಣ್ರಿ. ಯಾಕಂದ್ರೆ ಸಣ್ಣಕ್ಕೆ ಹಳ್ಳಿ ಇರ್ತೈತೆ ರೀ, ಉಸುಗು ಉಸುಗ್ ಟೈಪು. ಅದನ್ನೆಲ್ಲ ಚೆಂದಾಗ ಸಿಪ್ಪಿ ತಗೊಂಡು ಕ್ಲೀನ್ ಮಾಡಿಬಿಡೋಣ್ರಿ. ಅದನ್ನ ಕ್ಲೀನ್ ಮಾಡಿದ ನಂತರ ಹಿಂದಿನ ಪಾರ್ಟ್ ಅದನ್ನು ಕಟ್ ಮಾಡ್ಕೊತೀನಿ. ಈ ಥರ ಹಿಂದಿನ ಪಾರ್ಟ್ ಕಟ್ ಮಾಡ್ಕೊಂಬಿಡೋಣ. ಅಷ್ಟನ್ನು ಕಟ್ ಮಾಡ್ಕೊಂಡ್ಮೇಲೆ ಅದನ್ನು ನೀರಾಗ ಒಂದು 10 ನಿಮಿಷ ನೆನೆ ಇಟ್ಟರೆ ಚೆಂದ ಕ್ಲೀನಾಗಿ ವಾಶಾಗಿ ನಾವು ಮಾಡ್ಕೊಂಡು ತೊಳ್ಕೊಂಡು ಬರ್ಬೋದು. ಆಮೇಲೆ ಇದನ್ನು ಮಿಕ್ಸಿ ಹಾಕೋದ್ಕಿಂತ ಈ ಥರ ತುರ್ಕೊಂಡ್ರನ ಚಲೋ ನೋಡಿರಿ, ಬರ್ಫಿ ಚೆನ್ನಾಗಿ ಬರುತ್ತೆ ರೀ. ಮಿಕ್ಸಿ ಹಾಕಿದ್ರೆ ಪೇಸ್ಟ್ ಗತಿ ಆಗಿಬಿಡುತ್ತೆ ರೀ ಅದು. ಅದಕ್ಕೆ ಹಿಂಗೆ ತುರ್ಕೊಂಬಿಡೋಣಂತ. ಹಲ್ವ ಬೇಕಂದ್ರೆ ನಿಮ್ಗೆ ಹಲ್ವನೂ ಮಾಡ್ಕೋಬೋದು. ನಾ 1/2 ಕೆಜಿ ಗಜ್ಜರಿ ತೊಗೊಂಡಿರುವುದರಿಂದ ಅದರದ್ದೆಲ್ಲ ಸಿಪ್ಪಿ ಎಲ್ಲ ತೆಗೆದಿರೋದ್ರಿಂದ ಅದು 450 ಗ್ರಾಮಷ್ಟು ಗಜ್ಜರಿ ಬಂದಿರ್ತೈತೆ ರೀ. ಇಲ್ಲಿ ನಾನು 300 ಗ್ರಾಮಷ್ಟು ಶುಗರ್ ತೊಗೊಂಡೀನಿ. 450 ಗ್ರಾಮ್ ಗಜ್ಜರಿ ಇದ್ದರೆ ನೀವು 450ನ ಸಕ್ಕರೆ ತೊಗೋಬೋದು. ಆದರೆ ನಾನು ಇಲ್ಲಿ ಶುಗರ್ ನಾನು ಕಮ್ಮಿ ಹಾಕ್ತಾಯಿದ್ದೀನಿ. ಅವ್ರವ್ರ ಸ್ವೀಟ್ ತಕ್ಕಂಗೆ ಹಾಕ್ರಿ. ಇಲ್ಲಿ 150 ಗ್ರಾಮಷ್ಟು ಕವಾ ತೊಗೊಂಡೇನಿ ರೀ. ಆಮೇಲೆ ಯಾಲಕ್ಕಿ ಲವಂಗ ಜಜ್ಜಿ ಇಟ್ಕೊಂಡೀನಿ. ಒಂದು 5 ಚಮಚ ತುಪ್ಪ ತೊಗೊಂಡೀನಿ. ಒಂದು ಸ್ವಲ್ಪ ಹಾಲು ತೊಗೊಂಡೀನಿ. ಆಮೇಲೆ ಫಸ್ಟು ಗೋಡಂಬಿ ದ್ರಾಕ್ಷಿನ ಒಂದು ಕಡೆ ಫ್ರೈ ಮಾಡಿ ಬ್ರೌನ್ ಬರೋ ಮಟ್ಟ ಹುರ್ಕೊಂಡು ಒಂದು ಸೈಡ್ ಇಟ್ಕೊಂಬಿಡೋಣ್ರಿ. ಚೆನ್ನಾಗಿ ಅದನ್ನು ಫ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದ್ರೆ ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ನನ್ನ ಚಾನಲ್ಗೆ ಮರಿಬೇಡ್ರಿ. ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ನಾ ಏನು ಗಜ್ಜರಿ ತುರ್ಕೊಂಡಿನಲ್ರಿ ಅದನ್ನು ಹಸಿ ವಾಸನೆ ಹೋಗೋ ಮಟನೂ ಸ್ವಲ್ಪ ಫ್ರೈ ಮಾಡ್ಕೊತೀನಿ.
ಚೆನ್ನಾಗಿ ಅದನ್ನು ಕೆಳಗ ಮೇಲೆ ಕೆಳಗ ಮೇಲೆ ಮಾಡಿ ಪೂರ್ತಿ ತೇವಾಂಶ ಅದು ಹೋಗ್ಬೇಕು ನೋಡ್ರಿ. ಆ ರೀತಿ ಚೆಂದಾಗ ಮಾಡಿಕೊಂಡು ಒಂದೆರಡು ನಿಮಿಷ ಲೀಡ್ ಕ್ಲೋಸ್ ಮಾಡಿ ಇಟ್ಟು ನಂತರ ಮತ್ತು ಕೈ ಆಡಿಸಿ, ಮತ್ತು ಚೆಂದ ಕೈ ಆಡಿಸಿ ಅದನ್ನು ಮೇಲೆ ಕೆಳಗೆ ಮಾಡಿ ಆಮೇಲೆ ಮತ್ತೊಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಅದನ್ನು ಚೆಂದಾಗ ನೀರು ಹೋಗೋ ಮಟನು ಫ್ರೈ ಮಾಡಿಕೊಂಡು ಮತ್ತೊಂದೆರಡು ನಿಮಿಷ ಮುಚ್ಚಿಟ್ಟು ಆಮೇಲೆ ಕವಾ 150 ಗ್ರಾಮ್ ಅಷ್ಟು ಕವಾ ತೊಗೊಂಡೀನಿ ರೀ ನಾನು. ಅದನ್ನು ಗಂಟು ಗಂಟು ಹೊಡ್ಕೊಂಬಿಡ್ತೀನಿ ರೀ ಸ್ವಲ್ಪ ಹಾಲು ಹಾಕ್ಕೊಂಡು ಪೇಸ್ಟ್ ಥರ ಅದನ್ನು ಚೆಂದಾಗ ಸ್ಮ್ಯಾಶ್ ಮಾಡಿಕೊಂಡು ಒಂದು ಸೈಡ್ ಇಟ್ಬಿಡೋಣ ರೀ. ಗಂಟು ಗಂಟ ಅದು ಹೋಗೋ ಮಟ್ಟ ಸ್ವಲ್ಪ ಕೈಲೇನ ಸ್ಮ್ಯಾಶ್ ಮಾಡ್ಕೊಂಡ್ರೆ ಭಾಳ ಚಲೋ ಇರ್ತೈತೆ ನೋಡಿರಿ. ಸಣ್ಣ ಉರಿ ಮೇಲೆ ನಾನು ಚೆಂದಾಗ ಅದು ನೀರು ಹೋಗೋ ಮಟ್ಟ ಫ್ರೈ ಮಾಡ್ಕೊಂಡಿಂದ 300 ಗ್ರಾಮ್ ಅಷ್ಟು ಶುಗರ್ ಹಾಕೋತಾ ಇದ್ದೀನಿ. ಅದನ್ನು ಚೆನ್ನಾಗಿ ಕರಗಿಸ್ಕೊಂಬಿಡೋಣ. ಕರಗಿಸಿಂದ ಅದು ಕಲರ ಫುಲ್ ಚೇಂಜ್ ಆಗುತ್ತೆ ನೋಡಿರಿ. ಈ ರೀತಿ ಆತು ನೋಡಿರಿ. ಆಮೇಲೆ ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ನಂತರ ಕವಾ ಆ್ಯಡ್ ಮಾಡ್ಕೋತೀನಿ. ನಾನು 150 ಗ್ರಾಮಷ್ಟು ಕವಾ ತೊಗೊಂಡೇನಿ. ಕವಾ ಯಾಕೆ ತೊಗೊಂಡೇನಪ್ಪ ಅಂತಂದ್ರೆ ಕವಾ ಹಾಕೋದ್ರಿಂದ ಬರ್ಫಿ ತುಂಬ ಅಂದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಬೇಡಪ್ಪ ಕವಾ ಅಂತಂದ್ರೆ ಅದನ್ನು ಸ್ಕಿಪ್ಪು ಮಾಡ್ಕೋಬೋದು. ಇಲ್ಲಾಂದ್ರೆ ಹಾಲಿನ ಪುಡಿ ಸಿಗುತ್ತಲ್ರಿ, ಅದನ್ನು ಬೇಕಾದರೂ ನಾವು ಆ್ಯಡ್ ಮಾಡ್ಕೋಬೋದು ಕವಾದ ಬದಲು. ಕವಾನೂ ಬೇಡ, ಹಾಲಿನ ಪೌಡ್ರು ಬೇಡ ಅಂದ್ರೆ ಹಾಗೇನೂ ನಾವು ಬರ್ಫಿ ಮಾಡ್ಕೋಬೋದು. ನಂತರ ಏಲಕ್ಕಿ ಲವಂಗನ ಕುಟ್ಟಿ ಇಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ಕೊತೀನಿ. ನಮಗೆ ಬರ್ಫಿ ಬೇಡಪ್ಪ ಅಂತಂದರೆ ಇದೇ ಇಷ್ಟೇ ಹಲ್ವ ಮಾಡ್ಕೊಂಡು ತಿನ್ಬೋದು ಒಂದು ದಿನದ ಮಟ್ಟಿಗೆ. ಬರ್ಫಿ ಅಂದ್ರೆ ಒಂದು 4-5 ದಿನ ಇಟ್ಟು ಮನೇಲಿ ತಿನ್ಬೋದು. ಅದು ತಳ ಬಿಟ್ಕೊಂಡು ಬರುತ್ತೆ ರೀ. ಬರ್ಫಿ ಮಾಡ್ಬೇಕಂದ್ರೆ ಅಲ್ಲಿ ಮಟ್ಟ ನಾವು ಅದನ್ನು ಬೇಯಿಸ್ಕೋಬೇಕು. ಒಂದು ತಟ್ಟೆಗೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಪೂರ್ತಿ ಸವರಿ ಇಟ್ಕೊಳ್ಳೋಣ ಒಂದು ಸೈಡು.
ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮುಂದೆ ನಿಮಗೆ ಯಾವ ಥರದ ವಿಡಿಯೋಗಳು ಬೇಕು ಕಮೆಂಟ್ ಹಾಕಿ. ಈ ರೀತಿ ಬಂದಾಗ ತಾಟ್ನಲ್ಲಿ ತಟ್ಟಿ ಇಟ್ಕೊಂಡಿದ್ದೀನಿ ರೀ. ಚೆನ್ನಾಗಿ ಅದನ್ನು ತಾಟಿಗೆ ಬಡಿಬೇಕ್ರಿ. ಸ್ವಲ್ಪ ತಣ್ಣಗಾಗೋ ಮಟ್ಟ ಬಿಟ್ಟ ಮೇಲೆ ನಾನು ಗೋಡಂಬಿ ಆಮೇಲೆ ದ್ರಾಕ್ಷಿ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಅದಕ್ಕೆ ಸ್ವಲ್ಪ ಈ ಥರ ಇಟ್ಟು ಚಾಕುವಿಲಿ ಬರ್ಫಿ ಥರ ನಾವು ಕಟ್ ಮಾಡ್ಕೊತೀನಿ ನೋಡಿರಿ. ಕವಾ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟಿ ಆಗ್ತಾವ್ರಿ. ಈ ರೀತಿ ಬರ್ತೈತೆ ನೋಡಿರಿ. ಒಂದು ಸ್ವಲ್ಪ ಪೂರ್ತಿ ತಣ್ಣಗಾಗಿಂದ ಕರೆಕ್ಟ್ ಪರ್ಫೆಕ್ಟಾಗಿ ಗಟ್ಟಿಯಾಗಿ ಬರುತ್ತೆ ನೋಡಿರಿ ಅದು. ಈ ರೀತಿ ಬರ್ಫಿ ಬಂದೈತ್ರಿ. 4-5 ದಿನ ಆರಾಮ್ ಇಟ್ಕೊಂಡು ನಾವು ತಿನ್ಬೋದು. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.